ಕಲ್ಲು ಎಷ್ಟು 9 ಕಲ್ಲಿದೆ 9. ಫೇಸಿಂಗ್ ಆ ಕಡೆ ಮಾಡ್ತೀವಿ, ಮಾಡ್ತೀವಿ ಕನ್ಸ್ಟ್ರಕ್ಷನ್ ಅಂತ ಬಂದ್ಬಿಡ್ತೀವಿ. ಅದನ್ನು ತೆಗ್ದು ಹಂಗೆ ಕನೆಕ್ಟ್ ಕಂಟಿನ್ಯೂ ಮಾಡ್ಬಿಡ್ತೀವಿ. ಆ ಕಡೆ ಏನು ಕಟ್ ಮಾಡ್ತೀವಿ, ಅದಕ್ಕೆ ಸ್ಟೇರ್ ಕಟ್ ಮಾಡ್ಬಿಟ್ಟು ಆ ಎರಡು ಗ್ರಿಲ್ ತೆಗೆದ್ಬಿಟ್ಟು ಅಲ್ಲೇ ಈ ಗ್ರಿಲ್
ಮೈಸೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಪಾರಂಪರಿಕ ನಗರವಾದ ಮೈಸೂರಿನಲ್ಲಿ ನಮ್ಮ ಮೈಸೂರು ಫೌಂಡೇಶನ್ ಅವರು ಒಂದು CSR activity ಥರ ಪಾರಂಪರಿಕ ಶೈಲಿಯಲ್ಲಿ ಶೌಚಾಲಯನ ನಿರ್ಮಿಸ್ತೀವಿ ಅಂತ ನಮಗೆ ಮುಂದೆ ಬಂದಿದ್ದಾರೆ. ಭಾಳ ಅಭಿನಂದನಾಕರವಂಥ ಒಂದು ಕಾರ್ಯ ಅವ್ರದ್ದು. ಅದೇ ಕಾರಣಕ್ಕಾಗಿ ನಾವು ಟೌನ್ ಹಾಲ್ ಏನಿದೆ ನಮ್ಮದು ನಗರದ ಒಂದು ಕೇಂದ್ರ ಭಾಗದಲ್ಲಿದೆ ಮತ್ತು ಭಾಳಷ್ಟು ಜನ ಅಲ್ಲಿ ಅಡ್ಡಾಡ್ತಾ ಇರ್ತಾರೆ, ಅಲ್ಲಿ ಭಾಳ ಅಗತ್ಯ ಇದೆ, ಅಲ್ಲೇ ಮಾಡಿಸ್ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದೆ. ಅವರು ಒಪ್ಕೊಂಡು ಅಲ್ಲೇ ಈಗ ಮಾಡ್ಕೊ ಒಪ್ಕೊಂಡಿದ್ದಾರೆ. ಅದನ್ನು ಭಾಳ ಒಳ್ಳೆ ರೀತಿಯಲ್ಲಿ ಸುಮಾರು 1.5 ಕೋಟಿ ಖರ್ಚಲ್ಲಿ ನಾವು ಮಾಡೋಕ್ಕೆ ಹೊರಟಿದ್ದೀವಿ. ಆಧುನಿಕವಾದರೂ ಸಹಿತ ಪಾರಂಪರಿಕ ಶೈಲಿಯನ್ನು ಅಲ್ಲಿ ಅಳವಡಿಸಿರ್ತೀವಿ. ನಾಳೆ ಉಸ್ತುವಾರಿ ಸಚಿವರು ಸಹಿತ ಬಂದು.
ಇಲ್ಲಿ ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಮತ್ತು ನಮ್ಮ ಮೈಸೂರು ಫೌಂಡೇಶನ್ ಸಹಯೋಗದೊಂದಿಗೆ ಈ ಒಂದು ಟೌನಲ್ಲಿ ಸಿಕ್ಕಾಪಟ್ಟೆ ನಮ್ಮ ಪ್ರವಾಸ ಮತ್ತು ಇಲ್ಲಿ ಬರೋ ಜನಗಳಿಗೆ ತೊಂದರೆ ಆಗ್ತಾಯಿತ್ತು. ಏನು ಅಂದರೆ ನಮ್ಮ ಇಲ್ಲಿ ಶೌಚಾಲಯಗಳು ಭಾಳ ಕೊರತೆ ಆಗಿದೆ. ಅದರಲ್ಲೂ ನಮ್ಮ ಈ ಒಂದು ಅತ್ಯಾಧುನಿಕ ಶೈಲಿಯಲ್ಲಿ ಮಾಡಬೇಕು ಅಂತೇಳಿ ಈ ಒಂದು ಇಲ್ಲಿನ ಒಂದು ಸಮಸ್ಯೆಗಳು ಆಲಿಸಿ ನಮ್ಮ ಮೈಸೂರು ಫೌಂಡೇಶನ್ ಮತ್ತು ನಾವು ಖುದ್ದಾಗಿ ಆಲಿಸಿ ಇಲ್ಲಿ ಬರಬೇಕಾದ ಪ್ರವಾಸಿಗರಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಮೈಸೂರು ಫೌಂಡೇಶನ್ ಎಲ್ಲ ಟ್ರಸ್ಟಿಗಳು ಸಹ ಒಮ್ಮತದಿಂದ ಈ ಒಂದು ಆಧುನಿಕ ಶೌಚಾಲಯವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಪ್ರಪೋಸಲ್ ಬಿಫೋರ್ ಕರೋನಾನೇ ಆಗಿತ್ತು. ಆದರೆ ಕರೋನಾ ಒಂದು ಮಧ್ಯಂತರ ಆಗಿದ್ದರಿಂದ ನಮಗೆ ಆ ಒಂದು ಏನೋ ಒಂದು ನಮ್ಮ ಎಕ್ಸ್ಪೆಕ್ಟೇಷನ್ ಇತ್ತು, ಒಂದು 6 ತಿಂಗಳ ಹಿಂದೆಯೇ ಮುಗಿಸ್ಬೇಕಾಗಿತ್ತು ಇದು ಒಂದು ಈ ಒಂದು ಶೌಚಾಲಯ. ಆದರೆ ಕಾರಣಾಂತರದಿಂದ ಈಗ ಕೋವಿಡ್-19 ಇರೋದ್ರಿಂದ ಇದನ್ನು ಇನ್ನೂ ಪೋಸ್ಟ್ಪೋನ್ ಮಾಡಿ ಈಗ ನಾಳೆ ನಮ್ಮ ಮೈಸೂರು ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಸೋಮಶೇಖರ್ ಅವರು ಉದ್ಘಾಟನೆ ಮಾಡ್ತಾಯಿದ್ದಾರೆ.